ನಮ್ದು ಸುದರ್ಶನ ಹೋಮ ರಕ್ಷೆಗೋಸ್ಕರ ಎಲ್ಲ ಕಡೆಯಲ್ಲಿ ಮಾಡುವಂಥದ್ದು ಸುದರ್ಶನನೇ. ರಕ್ಷೆ ಅಂದ್ರೆ ಎಂಟು ದಿಕ್ಕಿನಲ್ಲಿ ನಾವು ಕರೀಲಿಕೊಂಡವನು. ಪ್ರಾಚೀನ್ ದಿಶಂ ಬದ್ನಾಮಿ ನಮಶ್ಚಕ್ರಾಯ ಸ್ವಾಹ, ಪ್ರತೀಚೀನ್ ದಿಶಂ ಉದೀಚೀನ್ ದಿಶಂ ಎಲ್ಲ ಹೇಳ್ತೇವೆ ನಾವು. ಪ್ರತಿಯೊಂದು ದಿಕ್ಕನ್ನು ರಕ್ಷಣೆ ಮಾಡಿ ಹೇಳಿಕೊಂಡು ಚಕ್ರ ಮುದ್ರೆ ತೋರಿಸಿ ಚಕ್ರನ ಹತ್ರ ಪ್ರಾರ್ಥನೆ, ನಮಶ್ಚಕ್ರಾಯ ಸ್ವಾಹ ಅಂದ್ರೆ ಮಂತ್ರ. ಎಂಟು ದಿಕ್ಕಿನಲ್ಲಿ ಎಂಟು ಚಕ್ರವೇ. ಇದು ಸುದರ್ಶನ ಮಂತ್ರ, ಸುದರ್ಶನ ಹೋಮ, ಸುದರ್ಶನ ಪದ್ಧತಿ, ರಕ್ಷೆಯ ವ್ಯವಸ್ಥೆ. ಮತ್ತೆ ತಪ್ತಮುದ್ರಾಧಾರಣೆಗೆ ಅದು ಅಲ್ಲ. ನಾವೊಂದು ಸುದರ್ಶನವನ್ನು ಎಲ್ಲ ಕಡೆ ಗುದ್ದಿಕೊಂಡು ಹೋಗುವುದಲ್ಲ. ನಾವು ಚಕ್ರ ಶಂಖ ಎಲ್ಲ ದೇವರ ಆಯುಧಗಳನ್ನೆಲ್ಲ ಹೊತ್ತುಕೊಳ್ಳುತ್ತೇವೆ. ಅದರಿಂದ ಅದು ಸುದರ್ಶನ ಹೋಮ ಅಲ್ಲ, ಅದು ಆಯುಧ ಹೋಮ, ವಿಷ್ಣುಆಯುಧ ಹೋಮ. ಅದು ಖಾಲಿ ಚಕ್ರ ಮಾತ್ರ ಅಲ್ಲ, ಚಕ್ರ ಶಂಖ ಎರಡು ಹಾಕೊಳ್ಳಿಕ್ಕುಂಟು, ಎರಡರ ಮಂತ್ರದ ಹೋಮ ಇದು ಯಾರಿಗೂ ಗೊತ್ತೇ ಇಲ್ಲ. ಇವ ಸುದರ್ಶನ ಹೋಮ ಅಂತ ಓದಿದ, ಗೊತ್ತುಂಟು ಹೇಳಿದ, ಬರ್ತದಲ್ಲೇ ಹೇಳಿದ್ರು, ಆಯ್ತು ಹೇಳಿದ, ಹಾಕಿದ ಹೋದ. ಎಲ್ಲರೂ ಹಾಗೆ ಮಾಡುದು. ಇವತ್ತಿನವರೆಗೂ ಎಲ್ಲರೂ ಸುದರ್ಶನ ಹೋಮ ಅಂತ ಹೇಳಿಕೊಂಡು ಯಾವುದು ರಕ್ಷೆಗೋಸ್ಕರ ನಾವು ರಾತ್ರಿ ಮಾಡಿಕೊಳ್ತೇವೆ, ಅದನ್ನೇ ಹಗಲಿ ಏಕಾದಶಿಯಲ್ಲಿ ಬಂದ್ರು, ಗಡದಲ್ಲಿ ಉಗುಳಿದ್ರು, ಓಡಿದ್ರು, ಕೇಳಿದ್ದಿಲ್ಲ, ಹೇಳಿದ್ವಿ. ಸುದರ್ಶನ ಹೋಮ ಮಾಡಿದ್ರು, ಮುದ್ರೆ ಹಾಕೊಂಡು ಹಾಕೊಂಡು ಎಂತ ಆಯ್ತೆ ಎಂತ ಗೊತ್ತೇ ಇಲ್ಲ ಯಾರಿಗೂ. ಇದು ಹೇತಿ ಹೋಮ ಅಂತ ಇದು ಹೆಸರು ಕರೆದಿದ್ದಾರೆ, ಹೇತಿ ಹೋಮಂ ಸಮಾಚಾರ ಅಂತ, ಆಯುಧ ಹೋಮ ಅಂತ ಕರೆದಿದ್ದಾರೆ ಅದನ್ನು. ಖಾಲಿ ಸುದರ್ಶನ ಕರೀಲಿಕ್ಕೆ ಹೋಗ್ಲಿಲ್ಲ ಅವರು. ಎರಡು ಮಂತ್ರಗಳು ಬೇರೆ ಇವೆ ಅಲ್ಲಿ, ಪ್ರತ್ಯೇಕವಾದ ವ್ಯವಸ್ಥೆ ಇದೆ. ಆಯುಧಗಳಿಗೆ ನೋಡಿ ಎಷ್ಟು ಸಂಭ್ರಮ ಇದೆ ಅಂದ್ರೆ, ಅವುಗಳನ್ನು ಪೂಜೆ ಮಾಡಿ ಜಪ ಮಾಡಿ, ಬಿಸಿ ಮಾಡುವ ಜಪ ಮಾಡಿ, ಮತ್ತೆ ಹಚ್ಚಿದ ನಂತರ ಅವುಗಳಿಗೆ ಹಾಲಿನ ಅಭಿಷೇಕ ಆಗಬೇಕು. ಬಿಸಿ ಮಾಡಿದರೆ ಪ್ರಾಯಶ್ಚಿತ್ತ ಉಂಟು, ಗೊತ್ತೇ ಇಲ್ಲ ಯಾರಿಗೆ. ಇವತ್ತಿನವರೆಗೆ ಮಾಡಲಿಲ್ಲ, ದೇವರಾಣೆಗೂ ಮಾಡಲಿಲ್ಲ, ಎಲ್ಲಿಯೂ ಯಾರು. ನನ್ನ ಜೀವಮಾನದಲ್ಲಿ ನಾನು 50 ವರ್ಷದಲ್ಲಿ ಒಮ್ಮೆಯೂ ಕಂಡದ್ದಿಲ್ಲ. ಮುದ್ರೆ ಹಾಕಿಸಿದ್ರಂದ್ರೆ ಆ ಮುದ್ರೆಗೆ ಹಾಲು ಹಾಕಿದ್ದು, ಒಂದು ಚಮಚ ಹಾಲು ಹಾಕಿದ್ದು ನಾನು ಕಂಡಿಲ್ಲ, ದೇವರ ಹಣೆ ಕಂಡಿಲ್ಲ ನಾನು. ಶಾಸ್ತ್ರ ಹೇಳಿದ ಗೆರೆ ಇದು. ನಾವು ಯಾಕೆ ನಾನು ಹೇಳಿದಲ್ಲ, ಕಲಿತಾ ಕಲಿತಾ ಗುರುತಿಸಿಕೊಂಡು ಅಳವಡಿಸಿಕೊಳ್ಳಬೇಕಾದ್ದು ನಮ್ಮ ಧರ್ಮ. ಯಾವ ಜೀವ ಅಧೀತೇ ವಿಪ್ರಹ ಅಂತ ಶ್ರುತಿಗೆರೆ. ಸಾಯುವವರೆಗೆ ಕಲಿಯುವುದೇ ನಮ್ಮ ಕೆಲಸ ಅಂದಿದ್ದ ನಾವು. ನಾವು ಹೋಗ್ಲೇ ಇಲ್ಲ, ಹತ್ತಿರ ಹೋಗ್ಲೇ ಇಲ್ಲ. ಸಂಜೆ ಹೊತ್ತು ಗೃಹ ಪ್ರವೇಶಕ್ಕೋ ಮನೆಗೋ ರಕ್ಷಣೆಗೋ ಮಾಡಿದ ಸುದರ್ಶನ ಹೋಮ ಅಲ್ಲ ಇದು, ಅದು ಮಾಡುವುದು ಅಲ್ಲ, ಅದು ಬೇರೆ, ಅದರ ಕ್ರಮವೇ ಬೇರೆ, ಅದರ ವ್ಯವಸ್ಥೆ ಬೇರೆ, ಅದರ ತಂತ್ರಾಂಶಗಳೇ ಬೇರೆ, ಅದ್ಭುತವಾದದ್ದು. ಅದು ಎಲ್ಲರ ಮೈಗೆ ಮುಟ್ಟಿ ಹಿಂದೆ ಬಂದ ನಂತರ ಅದನ್ನು ತಣಿಸಿ ಮತ್ತೆ ಪೂಜೆಗೊಳಿಸಿ ಅಗ್ನಿ ಮುಗಿಸ್ಲಿಕ್ಕೆ, ತೆಗಿಲಿಕ್ಕಿಲ್ಲ ಬೆಂಕಿ. ಇದು ಬೆಂಕಿ ತಗೊಂಡೋಗಿ ಬಿಸಿ ಮಾಡೋದಲ್ಲ, ಎಲ್ಲಿಯೋ ಸ್ಟವಲ್ಲಿ ಕಾಯಿಸಿದಾಗಿದು. ಬೇಕಾದಾಗ ಬೇಕಾದ ಬಿಸಿ ಮಾಡಿಕೊಳ್ಳಿಕ್ಕೆ ಅದೇನೋ ಅವರು ಜ್ವರದಲ್ಲಿ ಬಿದ್ದಿದ್ದಾರ ಬಂದವರು. ಅದೇ ಜ್ವರದ ಮಾತ್ರ ಗುದ್ದುವುದಲ್ಲ ಒಬ್ಬರಿಗೆ ಹೋಗಿ ಹೋಗಿ ಬೇಕಾದಾಗ. ಅಗ್ನಿಮುಖದಲ್ಲಿ ಕೂತವ ಆಹುತಿ ಕೊಟ್ಟವ ಅದನ್ನು ಪ್ರೀತಿಯಿಂದ ಕಳುಹಿಸಿ ಎಲ್ಲರ ಕೈಗೂ ವೈಷ್ಣವ ದೀಕ್ಷೆ ಕೊಡಿಸಿ ಮತ್ತೆ ಹಿಂದೆ ಬಂದು ಪೀಠದಲ್ಲಿ ಇದ್ದು ಅವನ ಎದುರಲ್ಲಿ ಕೊನೆಯ ಆಹುತಿ ಕೊಟ್ಟು ಮುಗಿಸಲಿಕ್ಕೆ. ಆ ದೇವರಿಗೆ ಮತ್ತೆ ಪೂಜೆ ಆಗ್ಲಿಕ್ಕೆ ಸುದರ್ಶನಕ್ಕೆ, ಆಯುಧಗಳಿಗೆ, ಶಂಖಕ್ಕೆ ಎಲ್ಲ ಪೂಜೆ ಮುಗಿಸಿ ಕೃಷ್ಣಾರ್ಪಣೆ ಬಿಟ್ಟು ಹೇಳಲಿಕ್ಕೆ ಅವನು ಹೋಗ್ಲಿಕ್ಕಿಲ್ಲ. ಹೋಮ ಮಾಡಿದವ ಮುದ್ರೆ ಮುಗಿಯುವವರೆ ಹೋಗ್ಲಿಕ್ಕಿಲ್ಲ ಅವನು, ಅವನದೊಂದು ದೀಕ್ಷೆ. ಹಾಗೆ ಬೆಂಕಿ ತಗೊಂಡು ಹೋಗ್ಲಿಕ್ಕಿಲ್ಲ, ಹೊರಗೆ ಚಿಟ್ಟೆಯಿಂದ ಬೆಂಕಿ ಹೊರಗೆ ತೆಗೆದ್ರೆ ಅದು ಹಾಳದು, ಪ್ರಾಯಶ್ಚಿತ್ತ ಆಗಬೇಕು, ಮತ್ತೆ ಕುಂಡದಿಂದ ಎತ್ತಲಿಕ್ಕಿಲ್ಲ ಅಗ್ನಿಯನ್ನು. ಇಷ್ಟೆಲ್ಲ ಕಲೀಲಿಕ್ಕೆ ಎಷ್ಟಿಲ್ಲ.